ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ. ಆತ್ಮೀಯ ಪಾಲಕರೇ, ಎಲ್ರಿಗೂ ನಮಸ್ಕಾರ. ಸೊ ಹಾಗಾದರೆ ಇವತ್ತಿನ ವಿಡಿಯೋದ ಒಂದು ವಿಶೇಷತೆ ಏನು ಅಂತ ಹೇಳಿದರೆ, ಮುರಾರ್ಜಿಯ ಕೆಲವೊಂದು ಲೀಸ್ಟ್ಗಳು ಬಂದಿದೆ ಅಲ್ವಾ? ತುಂಬ ಜನ ಪಾಲಕರು ಕೇಳ್ತಾ ಇದ್ದಾರೆ, ಸರ್ ನಮ್ಮದು ಫಸ್ಟ್ ಲಿಸ್ಟಲ್ಲಿ ಮಗುವಿನ ಸೆಲೆಕ್ಷನ್ ಆಗಿಲ್ಲ, ಸೆಕೆಂಡ್ ಲಿಸ್ಟಲ್ಲಿ ಆಗಿಲ್ಲ, ಥರ್ಡ್ ಲಿಸ್ಟಲ್ಲಿ ಆಗಿಲ್ಲ, ಫೋರ್ತ್ ಲಿಸ್ಟ್ ಬರುತ್ತಂತ. ಡೆಫಿನೆಟ್ಲಿ ಇವತ್ತಿನ ದಿನ ಆ, ಮುರಾರ್ಜಿಯ ವೆಬ್ಸೈಟ್ನಲ್ಲಿ ನಿಮ್ಗೆ ಏನಾಗಿದೆ, ನಾಲ್ಕನೇ ಲಿಸ್ಟ್ ಬಿಟ್ಟಿದ್ದಾರೆ. ಸೊ ಹಾಗಾದರೆ ನಿಮಗೆ ಒನ್ ಟು ಫೋರ್ ಲಿಸ್ಟಲ್ಲಿ ನಿಮ್ಮ ಮಗುವಿನ ಹೆಸರು ಎಲ್ಲಾದರೂ ಇದ್ದೇ ಇರುತ್ತೆ. ಜೊತೆಗೆ ನಿಮ್ಮ ನಿಯರೆಸ್ಟ್ ಶಾಲೆಯಿಂದ, ಅಂದರೆ ಈ ಕರ್ನಾಟಕ ವಸತಿ ನಿಲಯಗಳ ಶಾಲೆಯಿಂದ ನಿಮಗೆ ಫೋನ್ ಕಾಲ್ ಕೂಡ ಬರುತ್ತೆ. ಸೊ ನಿಮ್ಮ ಮಗು ಈಗ ಫಸ್ಟ್ ಲಿಸ್ಟಲ್ಲಾಗಿಲ್ಲ, ಸೆಕೆಂಡ್ ಲಿಸ್ಟಲ್ಲಾಗಿಲ್ಲ, ಥರ್ಡ್ ಲಿಸ್ಟಲ್ಲಾಗಿಲ್ಲ, ಕೆಲವೊಂದು ಕಾಲ್ ಬರದಿದ್ರು ಕೂಡ ಸ್ವಲ್ಪ ನಂಬರ್ ಮಿಸ್ ಆಗಿತ್ತು ಅನ್ನೋ ಸಮಸ್ಯೆ ಇದ್ದರೆ ನೀವೇನು ಮಾಡಿ, ಆರಾಮಾಗಿ ನಿಮಗೊಂದು ಆಪ್ಷನ್ ತೋರಿಸ್ಕೊಡ್ತೇನೆ. ಗೂಗಲ್ ಹೋಮ್ ಪೇಜಿಗೆ ಹೋಗಿ ಕೆ ಇ ಎ ಅಂತ ಸರ್ಚ್ ಮಾಡಿ. ನೋಡಿ, ಇಲ್ಲಿ ಕೆ ಇ ಎ ಅಂತ ಈಸಿಲಿ ಸರ್ಚ್ ಮಾಡಬೇಕು, ಆಯಿತಾ? ಸೊ ಏನು ಮಾಡಬೇಕು ಅಂತ ಅದ್ರ ಬಗ್ಗೆ ನಾನು ನಿಮಗೆ ಒಂದು ಮಾಹಿತಿ ಕೊಡ್ತೇನೆ. ಗೂಗಲ್ ಹೋಮ್ ಪೇಜಿಗೆ ಹೋಗಿ ಈಸಿಯಾಗಿ K E A dot K R dot N I C dot in ಅಂತಿದೆ, ಅದನ್ನು ಸರ್ಚ್ ಮಾಡಿ. ಇಲ್ಲಿ ಫಸ್ಟ್ ಆಪ್ಷನ್ ಬರುತ್ತೆ ನೋಡಿ, ಕೆ ಇ ಎ ಅಂತ ಇಲ್ಲಿ ಆಪ್ಷನ್ ಬಂದಿದೆ, ಅದನ್ನು ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡಿದ ನಂತರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಒಂದು ಹೋಮ್ ಪೇಜ್ ನಿಮಗೆ ಓಪನ್ ಆಗಿದೆ. ಆದರೆ ಇದು ಒಫಿಷಿಯಲ್ ವೆಬ್ಸೈಟ್. ನೀವಿಲ್ಲಿ ನೋಡ್ಬೋದು, ಮೇಲೆ ಮುಖಪುಟದ ಪಕ್ಕದಲ್ಲಿ ಪ್ರವೇಶ ಅಂತಿದೆ ಅಲ್ವಾ? ಸೊ ಪ್ರವೇಶಕ್ಕೆ ಹೋಗಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ E M R S two thousand twenty ಫೈವ್ನ click ಮಾಡಿ. ಇಲ್ಲಿ ನಿಮ್ಗೆ ನೋಡಿ ಗೊತ್ತಾಗೋದು ಎಲ್ಲ ಇದೆ. ರೀಸೆಂಟ್ ನೋಟಿಫಿಕೇಶನ್ ಇದೆ, K R E I S ಅಂದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶದ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯ ಬಗ್ಗೆ ಕೊಟ್ಟಿದ್ದಾರೆ ನೋಡಿ. ಇವತ್ತಿನ ದಿನ ಅಂದರೆ ಆರು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಿಲೀಸ್ ಆಗಿದೆ. ನೀವು ಇಲ್ಲೆಲ್ಲ ನೋಡ್ಬೋದಲ್ವ, ಒಂದನೇ ಆ, ಸುತ್ತಿನ ಪ್ರವೇಶ ಪಟ್ಟಿ, ಎರಡನೇ ಸುತ್ತಿನ ಪ್ರವೇಶ ಪಟ್ಟಿ, ಮೂರನೇ ಸುತ್ತಿನ, ಹಾಗೆ ಇದು ನಾಲ್ಕನೇ ಸುತ್ತಿನ ಪ್ರವೇಶ ಪಟ್ಟಿಯಾಗಿದೆ. ಎಲ್ಲ ಡಿಸ್ಟಿಕ್ಕಿಂದ ಇದೆ. ನೀವು ಇಲ್ಲಿ ಓಪನ್ ಮಾಡಿದರೆ ಎಲ್ಲ ಡಿಸ್ಟಿಕ್ಕಿಂದ ಕಾಣುತ್ತೆ. ಸೊ ನಿಮಗೆ ನಿಮ್ಮ ಯಾವ ಜಿಲ್ಲೆ ಆಗಿರುತ್ತೋ ಆ ಜಿಲ್ಲೆಯ ಒಂದು ಡಾಕ್ಯುಮೆಂಟ್ನ ಓಪನ್ ಮಾಡಿದಾಗ ನೋಡಿ, ಆ, ನಿಮ್ಮ ಮಗು ಎಲ್ಲಿ ಸೆಲೆಕ್ಷನ್ ಆಗಿದೆ ಅಂದರೆ ನಾಲ್ಕನೇ ಪಟ್ಟಿಯಲ್ಲಿ ನಿಮ್ಮ ಮಗುವಿನ ಹೆಸರು ಇದೇನೋ ಅಂತ ಇದರಲ್ಲಿ ಗೊತ್ತಾಗ್ಬಿಡುತ್ತೆ. ಈಸಿಯಾಗಿ ಈ ಶೀಟ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮಗು ಎಲ್ಲಿ ಆಯ್ಕೆ ಆಗಿದೆ ಅಂತ ನೋಡ್ಬೋದು. ಅಥವಾ ನೀವು ಶಾಲೆಯ ಶಿಕ್ಷಕರಾಗಿದ್ದಿದ್ರೆ ನಿಮ್ಮ ಮಕ್ಕಳು ಎಲ್ಲಿ ಆಯ್ಕೆ ಆಗಿದ್ದಾರೆ, ಅಥವಾ ನಿಮ್ಗೆ ಗೊತ್ತಿಲ್ಲದೇ ಇದ್ದರೆ ಒಂದನೇ ಪಟ್ಟಿಯಲ್ಲಿ ಅಪ್ಪಿತಪ್ಪಿ ಮಿಸ್ ಆಗಿದ್ದಿದ್ರೆ ಒಂದನೇ ಆಯ್ಕೆ ಪಟ್ಟಿ, ಎರಡನೇ ಆಯ್ಕೆ ಪಟ್ಟಿ, ಮೂರು ಮತ್ತು ನಾಲ್ಕನೇ ಆಯ್ಕೆ ಪಟ್ಟಿಯನ್ನು ನೋಡ್ಕೊಂಡು ಡಿಸೈಡ್ ಮಾಡ್ಬೋದು. ಈಗಾಗಲೇ ಮೂರನೇ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳನ್ನು ಅಡ್ಮಿಷನಿಗೆ ಕರೆದಿದ್ದಾರೆ. ಸೊ ಈಗ ನಾಲ್ಕನೇ ಆಯ್ಕೆ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಸೊ ಇದರಲ್ಲೂ ಕೂಡ ಕೆಲವು ವಿದ್ಯಾರ್ಥಿಗಳ ಹೆಸರನ್ನ ಬಂದಿದೆ. ಸೊ ಹಾಗಾದರೆ ಶಾಲೆಗಳು ತುಂಬ ಚೆನ್ನಾಗಿರುತ್ತೆ, ನೀವು ಅದ್ರ ಬಗ್ಗೆ ಡೌಟ್ ಇಟ್ಕೋಬೇಡಿ. ಯಾಕಂದರೆ ಆಲ್ಮೋಸ್ಟ್ ಕರ್ನಾಟಕ ರಾಜ್ಯ ಸರ್ಕಾರದ ಈ ವಸತಿ ಶಿಕ್ಷಣ ಸಂಸ್ಥೆಗಳ ಆ, ಶಾಲೆಗೆ ಸೇರಿಸೋದ್ರಿಂದ ಮಗುವಿಗೆ ಒಂದು ಇಂಡಿಪೆಂಡೆಂಟ್ ಆಗುತ್ತೆ. ಮಗುವನ್ನು ನೀವು ಉತ್ತಮ ರೀತಿಯಲ್ಲಿ ಅಭ್ಯಾಸ ಮಾಡಲಿಕ್ಕೆ ಆಗುತ್ತೆ. ಮನೆಯಲ್ಲಿ, ಆ, ಮನೆಯಲ್ಲಿ ಮೊಬಾ ಮೊಬೈಲ್ ಅಥವಾ ಟಿ ವಿಯನ್ನು ಗೀಳು ಹೆಚ್ಚಾದರೆ ಮಕ್ಕಳಿಗೆ ಈ ವಸತಿ ಶಿಕ್ಷಣ ಸಂಸ್ಥೆಗಳು ಉತ್ತಮ ರೀತಿಯಲ್ಲಿ ಅಭ್ಯಾಸವನ್ನು ಮಾಡಿಸಿ ನಿಮ್ಮ ಮಗುವಿನ ಆ, ಸರ್ವತೋಮುಖ ಏಳಿಗೆಗೆ ಆ, ಪ್ರಗತಿಯತ್ತ ಸಾಗಲಿಕ್ಕೆ ಅವರು ಸಹಾಯ ಮಾಡ್ತಾರೆ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಇನ್ಫಾರ್ಮೇಷನ್ ಆಗಿತ್ತು. ಜೊತೆಗೆ ಆ, ನಿಮಗೆ ನಮ್ಮ ಸಂಸ್ಥೆಯಿಂದ ಅಂದರೆ ಈಗ ನಮ್ಮ ನವೋದಯ ತರಬೇತಿಗಳು ಆರಂಭವಾಗಿದೆ. ನವೋದಯದ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದ್ದಾವೆ. ಮ್, ಜುಲೈ ಇಪ್ಪತ್ತೊಂಬತ್ತು ನವೋದಯ ಅಪ್ಲಿಕೇಶನ್ ಡೇಟ್ ಇದೆ. ಸೊ ನಿಮಗೆ ನಮ್ಮ ಸಂಸ್ಥೆಯಿಂದ ಅಥವಾ ಮಗು ಮನೆಯಲ್ಲೇ ಉಳಿ ಇದ್ದು ನವೋದಯ ಆಯ್ಕೆ ಆಗಬೇಕಂತ ಬಯಸಿದರೆ ನಮ್ಮಿಂದ ಆನ್ಲೈನ್ ಮತ್ತು ಆಫ್ಲೈನ್ ತರಬೇತಿಗಳು ಲಭ್ಯವಿರ್ತದೆ. ಸೊ ವಿದ್ಯಾರ್ಥಿಗಳು, ಪಾಲಕರು ಇದರ ಉಪಯೋಗವನ್ನು ಪಡಬೇಕಂತ ನಾನು ಪಡೆ <clears throat> ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ನಾನು ವಿನಂತಿಸ್ತೇನೆ. ಹಾಗೆ ನಮ್ಮ ಜ್ಞಾನಶ್ರೀ ಅಕಾಡೆಮಿ ಅಪ್ಲಿಕೇಶನ್ ನೋಡಿ, ಈ ಲಿಂಕ್ ಕಾಣ್ತಿಲ್ಲ, ಇದು ಜ್ಞಾನಶ್ರೀ ಅಕಾಡೆಮಿ ಅಪ್ಲಿಕೇಶನ್ ಲಿಂಕ್ ಆಗಿದೆ. ನೀವು ಅಪ್ಲಿಕೇಶನ್ ಓಪನ್ ಮಾಡಿ ಸಿಂಪಲಾಗಿ ಈ ನಮ್ಮ ಕೋರ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲೇ ನೀವು ಪರ್ಚೇಸ್ ಮಾಡೋ ಮುಖಾಂತರ ಆ, ನಿಮಗೆ ಒಂದು ಉತ್ತಮ ರೀತಿಯಿಂದ ಒಂದು ನವೋದಯ ಕೋರ್ಸನ್ನು ಮನೆಯಲ್ಲೇ ಕುಳಿತುಕೊಂಡು ಲೈವ್ ಮುಖಾಂತರ ಕಲೀಲಿಕ್ಕೆ ಅವಕಾಶ ಇದೆ. ಜೊತೆಯಲ್ಲಿ ಆಫ್ಲೈನ್ ರೆಕಾರ್ಡೆಡ್ ವಿಡಿಯೋಸು ಸಿಗುತ್ತೆ. ವೀಕ್ಲಿ ಟೆಸ್ಟ್, ಮಂತ್ಲಿ ಟೆಸ್ಟ್ ಕೂಡ ಇರುತ್ತೆ. ಟೆಸ್ಟ್ ಪೋರ್ಟಲಲ್ಲಿ ನೀವು ಮಗು ವೀಕ್ಲಿ ವೀಕ್ಲಿ ಎಕ್ಸಾಮ್ನ ಕೊಟ್ಟು ಉತ್ತಮ ರೀತಿಯಲ್ಲಿ ಕಲಿಬೋದಾಗಿದೆ. ಜೊತೆಯಲ್ಲಿ ಎಲ್ಲ ರೀತಿಯ ಸಹಕಾರ ನಮ್ಮಿಂದ ನಿಮ್ಮ ಮಗುವಿಗೆ ಸಿಗುತ್ತೆ. ಬರುವ ಮುಂಬರುವ ಡಿಸೆಂಬರ್ ಹದಿಮೂರಕ್ಕೆ ನವೋದಯ ಪರೀಕ್ಷೆ ನಡೆಯಲಿದೆ. ಜೊತೆಗೆ ಫೆಬ್ರವರಿ ತಿಂಗಳಲ್ಲಿ ಮುರಾರ್ಜಿ ಪರೀಕ್ಷೆಯೂ ಕೂಡ ಆಗುತ್ತೆ. ನವೋದಯಕ್ಕೆ, ಮುರಾರ್ಜಿಗೆ, ಸೈನಿಕಿಗೆ ನಿಮಗೆ ಉತ್ತಮ ರೀತಿಯ ತರಬೇತಿ ಬೇಕಿದ್ದರೆ ನಮ್ಮ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಯಲ್ಲಿ ನಮ್ಮ ಜ್ಞಾನಶ್ರೀ ಅಪ್ಲಿಕೇಶನ್ಸ್ನ ಡೌನ್ಲೋಡ್ ಮಾಡೋ ಮುಖಾಂತರ ನಿಮಗಿಷ್ಟವಾದ ಕೋರ್ಸ್ನ ಆಯ್ಕೆ ಮಾಡಿ ಅಂತ ಹೇಳ್ತಾ ಇಲ್ಲಿ ವಿಡಿಯೋನ ಮುಗಿಸ್ತೇವೆ. ಎಲ್ಲರಿಗೂ ಧನ್ಯವಾದಗಳು.